ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಕ್ಫ್ ಕಾಯ್ದೆ ಕುರಿತಾಗಿ ಸುಪ್ರೀಂ ಕೋರ್ಟ್ ನೀಡಿರುವಂಥ ಮಧ್ಯಂತರ ತೀರ್ಪು ಬಂದ ಮೇಲೆ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಗಲಿಬಿಲಿ. ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಸರ್ಕಾರಕ್ಕೆ ಭಾರಿ ಮುಖಭಂಗ, ಸಂಪೂರ್ಣವಾಗಿ ವಕ್ಫ್ ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಪಾಸ್ ಮಾಡಿಲ್ಲ, ಯಾವ ಅಂಶಗಳನ್ನು ಅದು ಎತ್ತಿ ಹಿಡಿಬೇಕಾಗಿತ್ತೋ ಅದನ್ನು ಹಿಡಿಲಿಲ್ಲ ಅಂತ ಒಂದಷ್ಟು ಜನ ಹೇಳ್ತಾರೆ. ಒಂದಷ್ಟು ಜನ ಹೇಳ್ತಾರೆ ಇಲ್ಲ, ಸುಪ್ರೀಂ ಕೋರ್ಟು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ, ಸಂಸತ್ತಿನಲ್ಲಿ ಪಾಸಾದಂಥ ಬಿಲ್ಲು, ಅದಕ್ಕೋಸ್ಕರ ಹನ್ನೆರಡರಲ್ಲಿ ಮೂರೇ ಮೂರು ಅಂಶಗಳಿಗೆ ಮಾತ್ರ ತಾತ್ಕಾಲಿಕ ತಡೆಯನ್ನು ಒಡ್ಡಿದೆ. ಅದು ಎಲ್ಲಿವರೆಗೂ ತಡೆಯನ್ನು ಒಡ್ಡಿದೆ? ಕಾಯ್ದೆಯನ್ನು ಮಾಡುವವರೆಗೂ ತಡೆ ಒಡ್ಡಿದೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಅಶ್ವಿನಿ ಉಪಾಧ್ಯಾಯರು ಸುಪ್ರೀಂ ಕೋರ್ಟ್ನಿಂದ ಹೊರಗಡೆ ಬಂದು ಒಂದು ಮಾತನ್ನು ಹೇಳಿದರು. ನಾವು ಏನನ್ನು ಬಯಸಿದ್ದೆವೋ ಅದು ಸಾಧ್ಯವಾಗಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಅಸ್ತು ಅಂದಿದೆ, ನಮಗೆ ಇದ್ರ ಕುರಿತು ಸಮಾಧಾನ ಇದೆ. ನಮ್ಮದ್ರಲ್ಲಿ ಇದ್ರ ಕುರಿತು ವಿಡಿಯೋ ಮಾಡಿದ್ವಿ. ವಿಡಿಯೋ ಮಾಡಿದಾಗ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಒಂದಷ್ಟು ಜನ ಬರೆದ್ರು, ಏನಯ್ಯ ಸುಳ್ಳು ಹೇಳ್ತೀಯಲ್ಲ ನೀನು ಅಂತ. ನನಗೆ ಜೋರಾಗಿ ನಗು ಬಂತು. ಒಂದು ವೇಳೆ ಸುಪ್ರೀಂ ಕೋರ್ಟು ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ತದ್ವಿರುದ್ಧವಾದಂಥದ್ದು ಅಥವಾ ವ್ಯತಿರಿಕ್ತವಾದಂಥ ತೀರ್ಪನ್ನು ಕೊಟ್ಟಿದ್ದರೆ ಅದರ ಕುರಿತಾಗಿ ಜಾಡಿಸಿ ವಿಡಿಯೋ ಮಾಡ್ತಾ ಇದ್ದಂಥ ಮೊಟ್ಟ ಮೊದಲಿಗ ವ್ಯಕ್ತಿ ನಾನೇ ಆಗ್ತಾ ಇದ್ದೆ. ಏನು ಸುಪ್ರೀಂ ಕೋರ್ಟ್ ಈ ರೀತಿಯದಾದ ತೀರ್ಪು ಕೊಟ್ಟಿದೆಯಲ್ಲ, ಕಂಡ ಕಂಡವರು ವಕ್ಫ್ ಆಸ್ತಿ ಅಂದ ತಕ್ಷಣ ಅದನ್ನು ಒಪ್ಕೋ ಅಂತ ಹೇಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ? ಯಾವುದಕ್ಕಾದರೂ ಕಾನೂನಿನ ಪ್ರಕಾರ ಅದಕ್ಕೆ ದಾಖಲಾತಿಗಳು ಬೇಕಲ್ವ? ಈ ರೀತಿಯಾಗಿ ನಾವು ಅದನ್ನು ಸಮರ್ಥನೆ ಮಾಡ್ತಾ ಇದ್ವಿ. ಯಾವಾಗ ಸೆಕ್ಷನ್ ಫಾರ್ಟಿ ಅಂದರೆ ವಕ್ಫ್ ಬೈ ಯೂಸರನ್ನು ಯಾವ ತಿದ್ದುಪಡಿಯಲ್ಲಿ ರದ್ದುಗೊಳಿಸಲಾಗಿದೆಯೋ ಅದನ್ನು ಸ್ವತಃ ಸುಪ್ರೀಂ ಕೋರ್ಟೇ ಎತ್ತಿ ಹಿಡಿದ ಮೇಲೆ ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಮಾತನಾಡಲಿಕ್ಕೆ ಏನಿದೆ ಮತ್ತು ಸುಪ್ರೀಂ ಕೋರ್ಟು ಸರ್ಕಾರದ ಸಂಸತ್ತಿನ ವಿಧೇಯಕದ ವಿರುದ್ಧವಾಗಿ ಕೊಟ್ಟಂಥ ತೀರ್ಪು ಏನಿದೆ, ನನಗಂತೂ ಅರ್ಥವೇ ಆಗಲಿಲ್ಲ. ನನ್ನ ತೀರಾ ಆಪ್ತ ಸ್ನೇಹಿತರು ಒಬ್ಬರು ಪ್ರಶ್ನೆಯನ್ನು ಕೇಳಿದರು. ಏನಂತ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಡಿ ಸಿ ಏನಿದ್ದಾರೆ ಅವರು ಸರ್ಕಾರಿ ಆಸ್ತಿಯ ಕುರಿತಾಗಿ ಅವರು ತೀರ್ಪು ಕೊಡುವ ಹಾಗಿಲ್ಲ ಅಂತ ಹೇಳಿದಿರಲ್ಲ, ಟ್ರಿಬ್ಯುನಲ್ನಲ್ಲಿರುವವರೆಗೂ ಡಿ ಸಿ ಯಾವುದೇ ರೀತಿಯ ತೀರ್ಪನ್ನು ಕೊಡುವ ಹಾಗಿಲ್ಲ, ಥರ್ಡ್ ಪರ್ಸನ್ ಎಂಟ್ರಿ ಇಲ್ಲ ಅಂದ್ರಲ್ಲ, ಏನು ಹಂಗಂದರೆ ಟ್ರಿಬ್ಯುನಲ್ನಲ್ಲಿ ಯಾರು ಇರ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ನನಗೆ ಭಾಳ ಖುಷಿ ಆಯಿತು. ಯಾವುದಾದ್ರೂ ಒಂದು ವಿಡಿಯೋ ನೋಡಿದಾಗ ಅದರ ಕುರಿತಾಗಿ ಉಂಟಾಗುವಂಥ ಸಂದೇಹಗಳು ಮತ್ತು ಅದರ ಕುರಿತಾದಂಥ ಮಾಹಿತಿಯನ್ನು ಕಲೆ ಹಾಕಬೇಕು ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಅದರ ಬಗ್ಗೆ ಸಾಮಾಜಿಕ ಪರಿವಾರದ ನಮ್ಮ ಸದಸ್ಯರು ಕೇಳಿದಾಗ ನನಗೆ ಅದರ ಬಗ್ಗೆ ಎಷ್ಟು ಇವ್ರಿಗೆ ಜಿಜ್ಞಾಸೆ ಇದೆ ಈ ಪ್ರಕರಣದ ಬಗ್ಗೆ ಅಂತ ನನಗೆ ಅರ್ಥ ಆಗತ್ತೆ. ನಾವು ಇನ್ನಷ್ಟು ಗಂಭೀರವಾಗಿ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡ್ತೀವಿ. ಈಗ ಟ್ರಿಬ್ಯುನಲ್ ಬಗ್ಗೆ ಹೇಳ್ತೇನೆ. ಈಗ ಏನಂತ ಹೇಳಿದರೆ, ಥರ್ಡ್ ಪಾರ್ಟಿ ಎಂಟರ್ಫಿಯರೆನ್ಸ್ ಇರಬಾರದು, ಇರೋದಿಲ್ಲ ಅಂತ ಸುಪ್ರೀಂ ಕೋರ್ಟು ನಿನ್ನೆ ಕೊಟ್ಟಂಥ ತೀರ್ಪಿನಲ್ಲಿ ಒಂದು ಮಾತನ್ನು ಹೇಳಿದೆ. ಥರ್ಡ್ ಪಾರ್ಟಿ ಎಂಟರ್ಫಿಯರೆನ್ಸ್ ಅಂದ್ರೆ ಏನು ಅಂದರೆ ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆ ಇದರಲ್ಲಿ ಇರೋದಿಲ್ಲ.
ಅಂದರೆ ಒಬ್ಬ ಪಾರ್ಟಿಯ ಆಸ್ತಿ ಇದೆ, ಆಸ್ತಿಯ ಕುರಿತು ಟ್ರಿಬ್ಯುನಲ್ನಲ್ಲಿ ಪ್ರಕರಣ ನಡೀತಾ ಇದೆ. ಪ್ರಕರಣ ನಡೀತಿರುವಂಥ ಸಂದರ್ಭದಲ್ಲಿಯೇ ಇದ್ದಕ್ಕಿದ್ದ ಹಾಗೆ ಮಧ್ಯೆ ಜಿಲ್ಲಾಧಿಕಾರಿ ಅದರಲ್ಲಿ ಮೂಗು ತೂರಿಸುವ ಹಾಗಿಲ್ಲ. ಅಥವಾ ಒಂದು ಆಸ್ತಿ ಇದೆ, ಆ ಆಸ್ತಿ ಕುರಿತಾಗಿ ವಿವಾದ ಉಂಟಾಗಿದೆ, ಅದು ಟ್ರಿಬ್ಯುನಲ್ನಲ್ಲಿ ಇದರ ಕುರಿತಾಗಿ ವಿಚಾರಣೆ ನಡೀತಾ ಇದೆ. ವಿಚಾರಣೆ ನಡೀತಾ ಇರುವ ಸಂದರ್ಭದಲ್ಲಿ ಥರ್ಡ್ ಪಾರ್ಟಿ ಆದಂಥ ಡಿ ಸಿ ಬಂದು ಅದಕ್ಕೆ ಆದೇಶವನ್ನು ಮಾಡುವ ಹಾಗಿಲ್ಲ. ಏಕೆಂದರೆ ಜಿಲ್ಲಾ ದಂಡಾಧಿಕಾರಿ ಅಂದ ತಕ್ಷಣ ಪರಮಾಧಿಕಾರ ಇರುವ ವ್ಯಕ್ತಿ ಅಂತ ಆಗತ್ತೆ. ಹಾಗೆ ಮಾಡುವ ಹಾಗಿಲ್ಲ ಅಂತ ಹೇಳಿದೆ. ಯಾವ ವಿಷಯಕ್ಕೆ ಇದು ಯಾಕೆ ಹೇಳಿದಾರಂತಂತಂದರೆ, ಸಪರೇಷನ್ ಆಫ್ ಪವರ್ಸ್ ಅಂತೇನು ಸಂವಿಧಾನದ ಇದು ಇದೆಯಲ್ಲ, ಅದಕ್ಕನುಗುಣವಾಗಿ ಈ ಮಾತನ್ನು ಹೇಳಿದ್ದೇವೆ ಅಂತ ಸುಪ್ರೀಂ ಕೋರ್ಟ್ ಅದಕ್ಕೆ ಸ್ಪಷ್ಟೀಕರಣವನ್ನು ನೀಡುತ್ತೆ, ಸಮರ್ಥನೆಯನ್ನು ನೀಡುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಫಸ್ಟಿಗೆ ಜಡ್ಜ್ಮೆಂಟ್ ಓದುವುದಕ್ಕಿಂತ ಮುಂಚೆ ಪೀಠದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಮೇಲ್ನೋಟಕ್ಕೆ ಸಂಸತ್ತಿನಲ್ಲಿ ಮಂಡನೆಯಾಗಿ ಪಾಸಾದಂಥ ಯಾವುದೇ ಕಾಯ್ದೆಯನ್ನು ಅಥವಾ ಯಾವುದೇ ತಿದ್ದುಪಡಿಯನ್ನು ನಾವು ಸದು ಸಿಂಧುತ್ವವನ್ನು ಹೊಂದಿದೆ, ಸಂವಿಧಾನಾತ್ಮಕವಾಗಿದೆ ಅಂತಲೇ ನಾವು ಇದನ್ನು ಒಪ್ಪಿಕೊಳ್ಳಬೇಕು ಕೋರ್ಟು, ಅದಕ್ಕೆ ನಾವು ಸಂಪೂರ್ಣವಾಗಿ ತಡೆಯಾಜ್ಞೆ ಕೊಡಲಿಕ್ಕೆ ಬರೋ ಹಾಗಿಲ್ಲ. ಒಂದು ವೇಳೆ ತಡೆಯಾಜ್ಞೆ ಕೊಡಬೇಕು ಅಂದರೆ it has to be rarest of the rare case. ಶಬ್ದಗಳನ್ನು ನೋಡಿ, ನಾನು ಹೇಳಿದ್ದು ಯಾವುದೋ ಹೊಸ ಶಬ್ದ ಅಲ್ಲ, ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ ಶಬ್ದಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಕೆಳಗಡೆ ಕಮೆಂಟ್ ಹಾಕುವಾಗ ಸ್ವಲ್ಪ ಬಹುವಚನವನ್ನು ಬಳಸೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಸಂತೋಷ. ಯಾವಲೇ ಏಕಲೆ ಯಾಕೆ ಹಿಂಗೆ ಮಾಡ್ತೀಯಲ್ಲೇ ಅಂತೆಲ್ಲ ಬರೆಯೋದಿದೆಯಲ್ಲ, ನಾವು ಆ ರೀತಿ ಮಾತಾಡ್ಲಿಕ್ಕೆ ಬರುತ್ತೆ, ನಮ್ಮ ಸಂಸ್ಕಾರವನ್ನು ತೋರಿಸುತ್ತೆ ನಮ್ಮ ನಾಲಿಗೆ. ಅದಕ್ಕೆ ಇರಲಿ, ಅದು ಪಕ್ಕಕ್ಕೆ ಇಡೋಣ. ಆ ಥರದ ಜನನೂ ಇರಬೇಕು ಯಾವಾಗಲೂ. ಸಮಾಜ ಅಂದಮೇಲೆ ಎಲ್ಲ ಥರದ ಜನ ಇರ್ತಾರೆ. ಸ್ಪಷ್ಟವಾಗಿ ಹೇಳಿದಲ್ಲಿ rarest of the rare case ಇದ್ದ ಸಂದರ್ಭದಲ್ಲಿ ತಡೆ ಹಿಡಿಯಬಹುದು, ಇದು ರೇರೆಸ್ಟ್ ಆಫ್ the rare ಅಲ್ಲ ಅಂತ ಹೇಳುತ್ತೆ. ಅದಾದಮೇಲೆ ಹನ್ನೆರಡು ಅಂಶಗಳಲ್ಲಿ ಮೂರೇ ಮೂರು ಅಂಶಗಳಿಗೆ ಅದು ತಡೆಯಾಜ್ಞೆಯನ್ನು ಕೊಡುತ್ತೆ. ತಡೆಯಾಜ್ಞೆ ಅಂದರೆ ಎಲ್ಲಿವರೆಗೂ ತಡೆಯಾಜ್ಞೆ? ಇದು ಮಧ್ಯಂತರ ತೀರ್ಪು ಕಾಯ್ದೆಯಾಗಿ ಪರಿವರ್ತಿತ ಆಗುವವರೆಗೂ ತಡೆಯಾಜ್ಞೆ ಅಂತ. ಭಾಳ ವಿಶೇಷವಾದದ್ದು. ಎರಡನೇದ್ದು ಭಾಳ ಮುಖ್ಯವಾದಂಥ ಪ್ರಕರಣ ಏನಿದರಲ್ಲಿ ಮುಖ್ಯವಾದಂಥ ಪ್ರಕರಣ ಇರೋದು ಗಮನಿಸಬೇಕಾದ ವಿಚಾರ ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ. ಏನಂತಂದರೆ, ಈ ವಕ್ಫ್ ಬೈ ಯೂಸರ್ ಅಂತ ಮಾಡಿದರು. ಅಂದರೆ ಉದಾಹರಣೆಗೆ ಈಗ ನಾನು ನನ್ನ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಮ್ಮಲ್ಲಿ ಒಬ್ಬ ಮುಸಲ್ಮಾನ ನನ್ನ ಕಚೇರಿಯಲ್ಲೇ ಸಹೋದ್ಯೋಗಿ ಆಗಿದ್ದಾನೆ. ಆತ ಪ್ರತಿ ದಿವಸ ಐದು ಸಲ ನಮಾಜ್ ಮಾಡ್ಲಿಕ್ಕೆ ಹೋಗ್ತಾನೆ ಇನ್ನೊಂದು ರೂಮಲ್ಲಿ ಕೂತ್ಕೊಂಡು ಅಂತ ತಿಳ್ಕೊಡ್ರಿ. ಪ್ರತಿ ದಿವಸ ಆತ ನಮಾಜ್ ಮಾಡ್ತಾ ಇರ್ತಾನೆ, ಇದ್ದಕ್ಕಿದ್ದ ಹಾಗೆ ಇದನ್ನು ನಾನು ಬಳಸ್ತಾ ಇದ್ದೀನಿ, ಇದು ನಂದೇ ಅಂದರೆ ಅದಕ್ಕೆ ವಕ್ಫ್ ಬೈ ಯೂಸರ್ ಅಂತ ಸೆಕ್ಷನ್ ಫಾರ್ಟಿ ಅಂತ ಬರ್ತದೆ ಅದು. ಹಾಗೆ ಆತ ಹೇಳಿದರೆ ಅದನ್ನು ಒಪ್ಪಿಕೊಳ್ಳಬೇಕು ಅಂತ ಮುಂಚೆ ಕಾಯ್ದೆ ಇದ್ದದ್ದು. ಕಾಯ್ದೆ ಬಂದ ಸಂದರ್ಭವನ್ನು ನೋಡ್ಬೇಕು ನೀವು.
ಯಾವಾಗ ಈ ಕಾಯ್ದೆ ಬಂತು? ಒಂದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬಂತು. ಯಾವ ಸಂದರ್ಭದಲ್ಲಿ ಬಂತು? ಯಾವಾಗ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವಲಾಯಿತೋ, ಯಾವಾಗ ಮುಸಲ್ಮಾನರೆಲ್ಲ ಈ ದೇಶದಲ್ಲಿ ಕಾಂಗ್ರೆಸ್ ಬಗ್ಗೆ ನಂಬಿಕೆಯನ್ನು ಕಳ್ಕೊಂಡ್ರೋ, ಯಾವಾಗ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅನ್ನುವಂಥ ಒಂದು ಆ್ಯಕ್ಟನ್ನು ನರಸಿಂಹರಾವ್ ಅವರು ಹೇರಿದ್ರು, ಅದಾದ ಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇಂಥದೊಂದು ಕಾಯ್ದೆಯನ್ನು ಮಾಡಿ ವಕ್ಫ್ ಬೈ ಯೂಸರ್ ಅಂದರೆ ನೀವು ಯಾವುದನ್ನು ಬಳಸ್ತೀರೋ ಅದು ನಿಮ್ಮದು. ಮುಸಲ್ಮಾನರು ಯಾವ ಪ್ರದೇಶವನ್ನು ಬಳಸ್ತಾರೋ, ಯಾವುದು ನಮ್ಮದು ಅಂತ ಹೇಳ್ತಾರೋ, ಯಾವುದನ್ನು ನಾನು ದಾನ ಮಾಡಿದ್ದೀನಿ ಇದನ್ನು ಅಂತ ವಕಾಫ್ ಮಾಡಿದ್ದೀನಿ ಅಂತ ಹೇಳ್ತಾರೋ ಅದು ಅವ್ರದ್ದೇ. ಅದಕ್ಕೆ ನೀವು ದಾಖಲಾತಿಗಳು ಕೇಳೋ ಹಾಗಿಲ್ಲ. ಎಂಟುನೂರು ವರ್ಷದ ಹಳೆಯ ನಿಮ್ಮ ದೇವಸ್ಥಾನ ಇರ್ಬೋದು, ಇಡೀ ಹಳ್ಳಿ ನಿಮ್ಮದಾಗಿರ್ಬೋದು, ಯಾವುದೇ ಆಗಿದ್ರೂ ಕೂಡ ಆತ ಹೇಳ್ತಾ ಇರೋದ್ರಿಂದ ಆತ ಅದನ್ನದು ವಕ್ಫ್ದವ್ದು, ವಕ್ಫ್ನವ್ರದ್ದು. ವಕ್ಫ್ನವ್ರದ್ದು ಅಲ್ಲ ಅಂತ ನೀವು ಸಾಬೀತುಪಡಿಸ್ಬೇಕಾದ್ರೆ ನಿಮ್ಮ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಟ್ರಿಬ್ಯುನಲ್ ಮುಂದೆ ಇಡಬೇಕು. ಅದು ಇದ್ದಂಥ ಕಾನೂನು. ಇದರ ಅತಿರೇಕವನ್ನು ನೋಡಿ ಮತ್ತೆ ಈ ಟ್ರಿಬ್ಯುನಲ್ ಬಿಟ್ಟು ಕೋರ್ಟ್ಗೆ ಹೋಗೋ ಹಾಗಿಲ್ಲ ಅಂತ ಇತ್ತದು. ಇದೇ ರೀತಿಯ ಕಾನೂನನ್ನು ಮುಂದುವರಿಸಿ ತಿದ್ದುಪಡಿ ಮಾಡಿದ್ದೆ ಯಾವಾಗ ಕಾಂಗ್ರೆಸ್ಸು, ಅದನ್ನೂ ಅರ್ಥ ಮಾಡ್ಕೋಬೇಕು ನಾವು. ಎರಡು ಸಾವಿರದ ಹದಿಮೂರರಲ್ಲಿ, ಯಾವಾಗ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಇದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರು ಸುಮಾರಿಗೆ ಅವ್ರಿಗೆ ಆಡಳಿತ ವಿರೋಧಿ ಅಲೆ ಇದೆ ಅಂತ ಗೊತ್ತಾಯಿತು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸರ್ಕಾರ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಮಾಡ್ತದೆ. ಇದರ ಕುರಿತಾಗಿ ಸುಪ್ರೀಂ ಕೋರ್ಟ್ಗೆ ಮೊಕದ್ದಮೆ ಹಾಕ್ಲಿಕ್ಕೆ ಹೋದಾಗ ಸುಪ್ರೀಂ ಕೋರ್ಟು ಇದನ್ನು ಅಡ್ಮಿಟ್ಟೇ ಮಾಡ್ಕೊಳ್ಳೋದಿಲ್ಲ, ವಜಾ ಮಾಡಿಬಿಡುತ್ತೆ. ಈಗ ಹೇಗೆ ಒಬ್ಬ ಅಡ್ಮಿಟ್ ಮಾಡಿಕೊಡ್ತೋ ಆ ರೀತಿ ಅವತ್ತು ಅಡ್ಮಿಟ್ ಮಾಡ್ಕೊಳ್ಳೋದಿಲ್ಲ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಂದರ್ಭವನ್ನು ನೋಡಿ ಹೇಗೆ ಮುಸಲ್ಮಾನರನ್ನು ತುಷ್ಟೀಕರಿಸಬೇಕು ಅಂತ ಕಾಂಗ್ರೆಸ್ ಮಾಡಿದಂಥ ಹೂಡಿದಂಥ ಕುತಂತ್ರ ಇದೆಯಲ್ಲ, ಅದರ ಭಾಗವಾಗಿ ಈ ಕಾಯ್ದೆಯ ತಿದ್ದುಪಡಿ ಅವತ್ತಿನ ಕಾಲಘಟ್ಟದಲ್ಲಿ ಆಗಿದ್ದು. ಇದರ ಶಾಪ ವಿಮೋಚನೆಯನ್ನು ಸರ್ಕಾರ ಮಾಡ್ತು. ಸರ್ಕಾರ ಮಾಡಿದ್ದು ಸುಪ್ರೀಂ ಕೋರ್ಟ್ ಹೋಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಈಗ ಕೇಳಿದ್ದೇನು, ಟ್ರಿಬ್ಯುನಲ್ ಅಂದರೆ ಏನು ಅಂತ ಕೇಳ್ತಾರೆ. ಟ್ರಿಬ್ಯುನಲ್ನಲ್ಲಿ ಒಬ್ಬ ಡಿಸ್ಟ್ರಿಕ್ಟ್ ಜಡ್ಜ್ ಇರ್ತಾರೆ, ಒಬ್ಬ ಜಾಯಿಂಟ್ ಸೆಕ್ರೆಟರಿ ಲೆವೆಲಿನ ಆಫೀಸರ್ ಇರ್ತಾರೆ. ಇವರಿಬ್ಬರು ಮುಸಲ್ಮಾನರಾಗಿರಬೇಕಾಗಿಲ್ಲ, ನೆನ್ಪಿಟ್ಕೊಳ್ಳಿ. ಡಿಸ್ಟ್ರಿಕ್ಟ್ ಜಡ್ಜ್ ಯಾವುದೇ ಧರ್ಮದವರಾಗಿರ್ಬೋದು, ಆತ ಸಿಖ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಬೌದ್ಧನಾಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಮುಸಲ್ಮಾನನೂ ಆಗಿರಬಹುದು. ಎರಡನೇದಾಗಿ ಜಾಯಿಂಟ್ ಸೆಕ್ರೆಟರಿ ಹಂತದ ಒಬ್ಬ ಅಧಿಕಾರಿ, ಆತನು ಯಾವುದೇ ಜಾತಿಯವನಾಗಿರ್ಬೋದು. ಜೊತೆಗೆ ಮುಸಲ್ಮಾನರ ಒಂದಷ್ಟು ಪ್ರತಿನಿಧಿಗಳು, ಜೊತೆಗೆ ಹಿಂದೂಗಳು, ಇವರು ಸೇರಿದಂಥ ಒಂದು ಟ್ರಿಬ್ಯುನಲ್ ಇದೆಯಲ್ಲ, ಅದಕ್ಕೆ ವಕ್ಫ್ ಟ್ರಿಬ್ಯುನಲ್ ಅಂತ ಕರೀತಾರೆ. ಈ ವಕ್ಫ್ ಟ್ರಿಬ್ಯುನಲ್ ಮುಂದೆ ಯಾವ ಪ್ರಕರಣ ಇದೆಯೋ ಅದು ಅದನ್ನು ಡಿ ಸಿ ಪರಭಾರೆ ಮಾಡಬಾರ್ದು, ಇದು ನಮ್ಮ ಸರ್ಕಾರದ್ದು ಅಂತ ಸುಗ್ರೀವಾಜ್ಞೆಯನ್ನು ಹೊರಡಿಸಬಾರ್ದು, ಆದೇಶವನ್ನು ಮಾಡಬಾರ್ದು ಅಂತ ಕೋರ್ಟ್ ಹೇಳಿದೆ. ಇದರಲ್ಲಿ ಏನು ತಪ್ಪಿದೆ ಸ್ವಾಮಿ? ಎರಡನೇದಾಗಿ ಸಂಖ್ಯೆ ದೃಷ್ಟಿಯಿಂದ ಸೆಂಟ್ರಲ್ ಕಮಿಟಿನಲ್ಲಿ ನಾಲ್ಕು ಜನ ಹಿಂದೂಗಳಿರ್ಬೋದು, ಸ್ಟೇಟ್ ಕಮಿಟಿನಲ್ಲಿ ಮೂರು ಜನ ಇರ್ಬೋದು. ಹಿಂದೂಗಳು ಇರಬಹುದು ಅಂತ ಹೇಳಿದಾರಲ್ಲ, ಹಿಂದೂಗಳು ಇರಬಾರ್ದು ಅಂತ ಎಲ್ಲಿದೆ? ಮೂರನೇದಾಗಿ ಸಿ ಒ ಯಾರಿದಾರೋ ಅವರು ಮುಸಲ್ಮಾನನೇ ಆಗಬೇಕು ಅಂತ ಏನೂ ಇಲ್ಲ, ಯಾವ ಬೇಕಾದ ಧರ್ಮದವನು ಆಗಿರಬಹುದು ಅಂತ ಹೇಳ್ತಾರೆ. ಮುಸಲ್ಮಾನನೂ ಆಗಿರಬಹುದು, ಆದರೆ ಹಿಂದೂ ಆಗಿದ್ದರೂ ಕೂಡ ನೀವು ಅಭ್ಯ ಅಭ್ಯಂತರ ಮಾಡುವ ಹಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲದಕ್ಕೂ ಸ್ಪಷ್ಟವಾದಂಥ ಕ್ಲೀನ್ ಚಿಟ್ಟನ್ನು ರೇಷ್ಮೆ ಹೊದಿಕೆಯ ಮೂಲಕ ಹಾಕಿ ಸ್ವತಃ ಸುಪ್ರೀಂ ಕೋರ್ಟು ಕೈಗೆ ಕೊಟ್ಟಿದೆ, NarendraModi ಅವ್ರ ಕೈಗೆ, ಅಮಿತ್ ಶಾ ಅವ್ರ ಕೈಗೆ. ಅವ್ರು ಯಾಕೆ ಇದ್ರ ಬಗ್ಗೆ ದೊಡ್ಡದಾಗಿ ಚರ್ಚೆ ಮಾಡ್ತಾ ಇಲ್ಲ ಅಂದರೆ, ಇದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳಿಬಿಟ್ರೆ ಮತ್ತೆ ದಂಗೆ ಏಳುವವರಿಗೆ ಒಂದು ಅವಕಾಶ ಸಿಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಬಾಯಿ ಮುಚ್ಕೊಂಡು ಎಲ್ಲರೂ ಸುಮ್ಮನೆ ಇದ್ದಾರೆ. ಅರ್ಥ ಆಗಲಾರ್ದವ್ರು ಕಿರ್ಚಾಡ್ತಾರೆ, ನಾವೇನು ಮಾಡೋಕ್ಕಾಗಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.